ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಜ್ಯೇಷ್ಠ ಗೌರಿ ಪೂಜೆ ಅಥವಾ ಎಳ್ಳಷ್ಟಮಿ ಗೌರಿ ಪೂಜೆ ಬಗ್ಗೆ ತಿಳ್ಕೊಳ್ಳೋಣಂತೆ. ಭಾದ್ರಪದ ಮಾಸದಲ್ಲಿ ಮಾಡ್ತಕ್ಕಂತಹ ಗೌರಿ ಪೂಜೆ ಅಂತ ಹೇಳ್ಬೋದು. ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂತಹ ಸಪ್ತಮಿ, ಅಷ್ಟಮಿ, ನವಮಿ ದಿವಸ ಈ ಪೂಜೆಯನ್ನು ಮಾಡ್ತಾರೆ. ಯಾರ್ಯಾರ ಮನೆಯಲ್ಲಿ ಸಂಪ್ರದಾಯ ಇರುತ್ತೋ ಅವ್ರು ಮಾತ್ರ ಜ್ಯೇಷ್ಠ ಗೌರಿ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವ್ರ ಮನೆಗಳಲ್ಲಿ 2 ದಿವಸದ ಪೂಜೆ ಇರುತ್ತೆ, ಕೆಲವ್ರ ಮನೆಗಳಲ್ಲಿ 3 ದಿವಸದ ಪೂಜೆಯನ್ನು ಮಾಡ್ತಾರೆ. ಭಾದ್ರಪದ ಶುದ್ಧ ಅಷ್ಟಮಿ, ನವಮಿ 2 ಪೂಜೆಯನ್ನು ಮಾಡ್ತಾರೆ. ಕೆಲವರು ಸಪ್ತಮಿ, ಅಷ್ಟಮಿ, ನವಮಿ 3 ಪೂಜೆಯನ್ನು ಮಾಡ್ತಾರೆ. 2 ಪೂಜೆ ಮಾಡೋರು ಅಥವಾ 3 ಪೂಜೆ ಮಾಡೋರು ನಾಳೆಯಿಂದನೇ ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ಒಂದು ದಿನ ಗೌರಿಯ ಆಹ್ವಾನ ಇರುತ್ತೆ, ಒಂದು ದಿನ ಗೌರಿಯನ್ನು ಕೂಡಿಸೋದು, ಪೂಜೆ ಮಾಡೋದು ಇರುತ್ತೆ, ದಾರ ಹಾಕೋದಿರುತ್ತೆ, ಆಮೇಲೆ ವಿಸರ್ಜನೆ ಇರುತ್ತೆ. ಈ ಥರ ಪೂಜೆ ವಿಧಾನಗಳು ಇರ್ತವೆ. 3 ದಿನ ಪೂಜೆ ಮಾಡೋರು ನಕ್ಷತ್ರಕ್ಕೆ ಮಹತ್ವವನ್ನು ಕೊಟ್ಟು ಪೂಜೆಯನ್ನು ಮಾಡ್ತಾರೆ. ಅಂದರೆ ಅನುರಾಧ ನಕ್ಷತ್ರದಲ್ಲಿ ಗೌರಿಯನ್ನು ಕೂಡಿಸ್ತಾರೆ, ಜ್ಯೇಷ್ಠ ನಕ್ಷತ್ರದಲ್ಲಿ ಗೌರಿ ಪೂಜೆಯನ್ನು ಮಾಡ್ತಾರೆ, ಮೂಲ ನಕ್ಷತ್ರದಲ್ಲಿ ಪೂಜೆ ಮಾಡಿಬಿಟ್ಟು ದಾರವನ್ನು ಕಟ್ಕೊಳ್ತಾರೆ. ಹೀಗೆ 3 ದಿವಸ, ಕೆಲವೊಬ್ಬರು ನಕ್ಷತ್ರ ಪ್ರಕಾರ 3 ದಿವಸ ಪೂಜೆ ಮಾಡ್ತಾರೆ, ಕೆಲವರು ತಿಥಿ ಪ್ರಕಾರ 3 ದಿವಸ ಪೂಜೆಯನ್ನು ಮಾಡ್ತಾರೆ. ಇನ್ನು ಶ್ರಾವಣ ಮಾಸದ ಮೊದಲನೇ ಶುಕ್ರವಾರ ಶುಕ್ರವಾರದ ಗೌರಿ ಅಂತ ಕೂಡಿಸಿರ್ತಾರಲ್ವ ತಂಬಿಗೆ ರೀತಿಯಲ್ಲಿ, ಅದರ ಪಕ್ಕದಲ್ಲಿನೇ ಈಕೆಯನ್ನು ಜ್ಯೇಷ್ಠ ಗೌರಿಯನ್ನು ಅದೇ ಥರನೇ ತಂಬಿಗೆಯನ್ನು ಕೂಡಿಸಿ ಪೂಜೆಯನ್ನು ಮಾಡ್ತಾರೆ. ಜ್ಯೇಷ್ಠ ಗೌರಿಯನ್ನು ಕೂಡಿಸೋವಾಗನೂ 5 ಬಟ್ಲಾಗಷ್ಟು ಅಥವಾ 5 ಹಿಡಿಯಾಗಷ್ಟು ಗೋಧಿ ಅಥವಾ ಅಕ್ಕಿ, ಜೋಳ ಏನಾದರೂ ತುಂಬ್ತಾರೆ. ಇನ್ನು 5 ಒಣ ದ್ರಾಕ್ಷಿ, ಗೋಡಂಬಿ, ಉತ್ತತ್ತಿ, ಕಲ್ಸಕ್ಕರೆ ಮತ್ತು ಅರಿಶಿನದ ಬೇರು 5, 5 ಬಟ್ಲಡಿಕೆ, ಹೀಗೆ ಬಳೆ, ಬಿಚ್ಚೋಲೆ ಎಲ್ಲ ಮಂಗಳ ದ್ರವ್ಯಗಳನ್ನು ಹಾಕಿ ಗೌರಿಯನ್ನು ಕೂಡಿಸ್ತಾರೆ. ಆಮೇಲೆ ಈ ಗೌರಿಯ ಹೊಟ್ಟೆ ಒಳಗಡೆ ದಾರವನ್ನು ಹಾಕ್ತಾರೆ. ಎಷ್ಟೆಷ್ಟು ದಾರಗಳನ್ನು ಹಾಕ್ತಾರೆ ಅಂದರೆ ವಿಳೆದೆಲೆಯಲ್ಲಿ ಕಟ್ಟಿಬಿಟ್ಟು ದಾರವನ್ನು ಹಾಕ್ತಾರೆ. ಬೇರೆ ಬೇರೆ ಎಳೆಯ ದಾರಗಳನ್ನು ಹಾಕ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಅಂದರೆ ಹೆಂಗಸರಿಗೆ 16 ಎಳೆಯ ದಾರಗಳನ್ನು ಹಾಕ್ತಾರೆ, ಗಂಡಸರಿಗೆ 8 ಎಳೆಯ ದಾರಗಳನ್ನು ಹಾಕ್ತಾರೆ, ಮತ್ತು ಇನ್ನು ಮಕ್ಕಳುಗಳಿಗೆ 5 ಎಳೆಯ ದಾರ, ಹೀಗೆ ದಾರಗಳನ್ನು ಹಾಕ್ತಾರೆ. ಇನ್ನು ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ದಾರಗಳನ್ನು ಹಾಕ್ಕೊತಾರೆ. ಆಮೇಲೆ ಕೆಲವರು ಬಂಧು ಬಳಗ ಅವ್ರಿಗೆ ಇವ್ರಿಗೆಲ್ಲ ಕೊಡೋದಕ್ಕೂ ದಾರಗಳನ್ನು ಹಾಕ್ತಾರೆ. ಒಟ್ಟಿನಲ್ಲಿ ಈ ಜ್ಯೇಷ್ಠ ಗೌರಿಯ ದಾರವನ್ನು ಎಲ್ಲರೂ ಹಾಕ್ಕೋಬೋದು.
ಹೀಗೆ ದಾರಗಳಿಗೆ ಅರಿಶಿನವನ್ನು ಹಚ್ಚಿ ವಿಳೆದೆಲೆಯಲ್ಲಿ ಕಟ್ಟಿಬಿಟ್ಟು ದಾರಗಳನ್ನು ಗೌರಿಯ ಹೊಟ್ಟೆ ಒಳಗಡೆ ಹಾಕ್ತಾರೆ. ಹಾಕಿ ಗೌರಿಯನ್ನು ಕೂಡಿಸ್ತಾರೆ. ಶ್ರಾವಣ ಮಾಸದ ಗೌರಿಯ ಪಕ್ಕದಲ್ಲಿನೇ ಈ ಗೌರಿಯನ್ನು ಕೂಡಿಸಿ ಮಲ್ಲಿಗೆ, ಪಾರಿಜಾತ ಮತ್ತು ಜಾಜಿ ಮಲ್ಲಿಗೆ ಅಂದರೆ ತುಂಬ ಪ್ರೀತಿ ಗೌರಿಗೆ. ಎಲ್ಲ ಮಲ್ಲಿಗೆ ಹೂಗಳಿಂದ, ಕೇದಿಗೆ ಇದ್ದರೆ ಕೇದಿಗೆಯಿಂದ, ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ, ಗೆಜ್ಜೆ ವಸ್ತ್ರ ಹೀಗೆ ಎಲ್ಲವನ್ನ ಏರಿಸಿ ಗೌರಿಗೆ ಪೂಜೆಯನ್ನು ಮಾಡ್ತಾರೆ. ದವನ, ಪತ್ರೆ, ಪುಷ್ಪ ಎಲ್ಲದರಿಂದನೂ ಗೌರಿಯ ಪೂಜೆಯನ್ನು ಮಾಡಿ ಭಕ್ಷ್ಯಗಳನ್ನು ಮಾಡಿ ಹಣ್ಣುಗಳನ್ನಿಟ್ಟು ನೈವೇದ್ಯ ಮಾಡಿ 3 ದಿನವೂ ನಿರಂತರ ಮನೆಯಲ್ಲಿ ಪೂಜೆ ನಡೀತಾ ಇರುತ್ತೆ ಗೌರಿಗೆ. ಮೂರನೇ ದಿನ ಪುನಃ ಪೂಜೆಯನ್ನು ಮಾಡಿಬಿಟ್ಟು ಮತ್ತು ಅಮೃತ ಗಳಿಗೆಯನ್ನು ನೋಡಿಬಿಟ್ಟು, ಅಂದರೆ ಮೂಲ ನಕ್ಷತ್ರ ಬಂದ ಮೇಲೆ ಕಳಸವನ್ನು ಕದಲಿಸ್ಬಿಟ್ಟು ಅದರಲ್ಲಿರ್ತಕ್ಕಂತಹ ದಾರಗಳನ್ನು ತೆಗೆದು ಅದಕ್ಕೆ ರೇಷ್ಮೆ ವಸ್ತ್ರ ಅಥವಾ ಹೂವು, ಗೆಜ್ಜೆ ವಸ್ತ್ರ ಗೌರಿಗೆ ಏರ್ಸಿರ್ತೀವಲ್ವ, ಅದನ್ನೆಲ್ಲ ತೆಕ್ಕೊಂಡು ಅದನ್ನು ಹಾಕಿ ಗೌರಿಯ ದಾರವನ್ನು ಕಟ್ಟುತ್ತಾರೆ. ಗೌರಿಯ ನಿರ್ಮಲ್ಯ ಇರುತ್ತಲ್ವ, ಗೆಜ್ಜೆ ವಸ್ತ್ರ, ಹೂವು, ಗರಿಕೆ ಎಲ್ಲವನ್ನು ಏರ್ಸಿರ್ತೀವಲ್ವ, ಆ ಒಂದು ನಿರ್ಮಾಲ್ಯವನ್ನು ತೆಕ್ಕೊಂಡು ಗೌರಿಗೆ ಹಾಡುಗಳನ್ನು ಹೇಳ್ತಾ ಹೂಗಳಿಂದ ಆ ದಾರವನ್ನು ಕಟ್ಟುತ್ತಾರೆ. 5 ಶುಕ್ರವಾರದ ಹಾಡು, ಸಂಪತ್ ಶುಕ್ರವಾರದ ಹಾಡನ್ನು ಹಾಡ್ತಾರೆ. ಹೀಗೆ ದಾರಗಳನ್ನು ಹೂಗಳಿಂದ, ಪತ್ರೆಗಳಿಂದ, ನಿರ್ಮಾಲ್ಯದಿಂದ ಕಟ್ಟಿಬಿಟ್ಟು 16 ಎಳೆಯ ದಾರ ಸ್ತ್ರೀಯರಿಗೆ, 8 ಎಳೆಯ ದಾರ ಪುರುಷರಿಗೆ ಮತ್ತು 5 ಎಳೆಯ ದಾರ ಮಕ್ಕಳಿಗಾಗಿ ಹಾಕಿರ್ತಾರೆ. ಹೀಗೆ ಮನೆಯವರೆಲ್ಲರೂ ಈ ದಾರಗಳನ್ನು ಕೊರಳಲ್ಲಿ ಧರಿಸ್ಕೊತಾರೆ. ಇನ್ನು ಬ್ರಾಹ್ಮಣ ಮುತ್ತೈದೆಯರಿಗೂ ಕೊಡ್ಬೋದು, ಬಂಧು ಬಳಗದವ್ರಿಗೂ ದಾರಗಳನ್ನು ಹಾಕಿ ಅದನ್ನು ಕೊಡ್ಬೋದು. ಈ ಥರ ಎಳೆ ಅಷ್ಟಮಿ ಗೌರಿ ಪೂಜೆಯನ್ನು ಸಂಪ್ರದಾಯ ಇರುವವರು ಮಾಡ್ತಾರೆ. ಈ ಒಂದು ಪೂಜೆಯ ಕಥೆ ಏನು, ಹಿಂದಿನ ಕಥೆ ಏನು ಅಂತ ಕೇಳಿದ್ರೆ, ಶಂಕರಗಂಡ ಅಂತ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನಿಗೆ ರತಿ ಅಂತ ಹೆಸರಿನ ತಂಗಿ ಇರ್ತಾಳೆ. ಅವಳಿಗೆ ವಿವಾಹವನ್ನು ಮಾಡಬೇಕು ಅಂತ ವರನನ್ನು ನೋಡ್ತಾ ಇರ್ತಾನೆ. ಆಗ ಮನ್ಮಥ ಎಂಬ ವರನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾನೆ. ತಂಗಿಯನ್ನು ಗಂಡನ ಮನೆಗೆ ಕಳಿಸುವಾಗ ಜ್ಯೇಷ್ಠಾದೇವಿ ಹಬ್ಬಕ್ಕೆ ತಪ್ಪದೇ ತಂಗಿಯನ್ನು ಕಳಿಸ್ಬೇಕು ಅಂಥೇಳಿ ಮನ್ಮಥನಿಗೆ ಹೇಳ್ತಾನೆ. ಸ್ವಲ್ಪ ದಿನಗಳ ನಂತರ ಶಂಕರನು ತಂಗಿಯ ಮನೆಗೆ ಹೋಗಿ ಹಬ್ಬಕ್ಕೆ ಕಳಿಸ್ಬೇಕು ಅಂತ ಮನ್ಮಥನನ್ನು ಕೇಳಿದಾಗ ಅವಳು ಜೋಳದ ಆಹಾರಗಳನ್ನೆಲ್ಲ ತಿನ್ನೋದಿಲ್ಲ, ಅವಳಿಗೆ ಅಭ್ಯಾಸ ಇಲ್ಲ ಇವಾಗ, ಅದಕ್ಕಾಗಿ ನಾನು ಕಳಿಸೋದಿಲ್ಲ, ಅದು ಸಾಧ್ಯವಿಲ್ಲ ಅಂಥೇಳಿ ನಿರಾಕರಣೆ ಮಾಡಿಬಿಡ್ತಾನೆ. ಇದರಿಂದ ತುಂಬ ಬೇಸತ್ತು ಅಣ್ಣ ಏನು ಮಾಡ್ತಾನೆ, ತಂಗಿ ಬರದೇ ಇರುವ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾನೆ. ತುಂಬ ನೋವಿನಿಂದ ಆಚರಣೆ ಮಾಡ್ತಾನೆ.
ಪ್ರಸಾದ ನಿರಾಕರಿಸಿದ ಮನ್ಮಥ ಎಲ್ಲವನ್ನ ಕಳ್ಕೊತಾನೆ. ಅಂದರೆ ದೇವಿಗೆ ಮಾಡ್ತಕ್ಕಂತಹ ಅಡಿಗೆ ಪ್ರಸಾದ ಜೋಳದ ನುಚ್ಚಿನಿಂದ ಮಾಡ್ತಾರೆ ಅವತ್ತು. ಅದಕ್ಕೋಸ್ಕರ ಅಂತಹ ಒಂದು ಪ್ರಸಾದವನ್ನು ನಿರಾಕರಣೆ ಮಾಡಿದ್ದಕ್ಕೆ ಮನ್ಮಥನು ತನ್ನ ಎಲ್ಲ ಸಂಪತ್ತನ್ನು ಕಳ್ಕೊತಾನೆ, ದಾರಿದ್ರ್ಯ ಬಂದ್ಬಿಡುತ್ತೆ. ಊರೂರಲ್ಲಿ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ತಾನೆ ಮನ್ಮಥ. ಹೀಗೆ ಓಡಾಡ್ತಾ ಓಡಾಡ್ತಾ ಶಂಕರಗಂಡನ ಮನೆಗೆ ಬರ್ತಾನೆ. ಬಂದು ಅವನಿಗೆ ಗೊತ್ತಾಗದೇ ಇರೋ ಥರ ಅವರ ಮನೆಯಲ್ಲಿನೇ ದನ ಕಾಯುವ ಕೆಲಸವನ್ನು ಮಾಡ್ತಾ ಇರ್ತಾನೆ. ಸ್ವಲ್ಪ ದಿನಗಳ ನಂತರ ಹುಲ್ಲನ್ನು ಕೊಯ್ಯುವಾಗ ಮನ್ಮಥನಿಗೆ ಕೈಗೆ ಗಾಯ ಆಗುತ್ತೆ. ಆವಾಗ ರಕ್ತ ಬರ್ತಾ ಇರುತ್ತೆ. ಇದರಿಂದ ಬೇಸತ್ತಂತಹ ರತಿ ಏನಿರ್ತಾಳಲ್ಲ, ಆಮೇಲೆ ಅಣ್ಣನ ಹತ್ರ ಹೋಗಿ ಎಲ್ಲ ವಿಷಯವನ್ನು ಹೇಳ್ತಾಳೆ, ಹೀಗೀಗಾಯಿತು, ನಮ್ಮ ಪರಿಸ್ಥಿತಿ ಹೀಗಾಗಿದೆ ಅಂತ. ಇದನ್ನೆಲ್ಲ ನೋಡಿಬಿಟ್ಟು ಶಂಕರನಿಗೆ ತುಂಬ ಬೇಸರ ಆಗುತ್ತೆ. ಆಮೇಲೆ ಅವಳ ಗಂಡನನ್ನು ಕರೆದು ಮನ್ಮಥನನ್ನು ಪ್ರೀತಿಯಿಂದ ಆದರಿಸ್ಬಿಟ್ಟು ಅವರಿಂದನೇ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿಸ್ತಾನೆ. ಜೋಳದಿಂದ ಮಾಡಿದಂಥ ಆಹಾರಗಳನ್ನು ಎಲ್ಲರೂ ಭಕ್ತಿಯಿಂದ ಸ್ವೀಕಾರ ಮಾಡಿ ನಂತರ ಸ್ವಲ್ಪ ದಿನಗಳ ನಂತರ ಮನ್ಮಥನ ಶ್ರೀಮಂತಿಕೆ ನಿಧಾನವಾಗಿ ಮತ್ತೆ ಮರಳಿ ಬರುತ್ತೆ. ಅಂದಿನಿಂದ ಜ್ಯೇಷ್ಠಾದೇವಿಯ ಪೂಜೆಯ ಶ್ರೇಷ್ಠತೆಯನ್ನು ತಿಳಿದುಕೊಂಡು ವಿಜೃಂಭಣೆಯಿಂದ ಮಾಡೋದಕ್ಕೆ ಶುರು ಮಾಡ್ತಾರೆ ಅಂತ ಇದು ಒಂದು ಕಥೆ. ಹೀಗೆ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿದ್ರೆ, ಆಮೇಲೆ ಶುಕ್ರವಾರದ ಗೌರಿ ಪೂಜೆಯನ್ನು ಮಾಡಿದರೆ ಎಷ್ಟೇ ದಾರಿದ್ರ್ಯ ಇದ್ದರೂ ಎಷ್ಟೇ ಕಷ್ಟಗಳಿದ್ದರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಪದ್ಧತಿ ಇದೆಯೋ ಅವರೆಲ್ಲ ನಾಳೆಯಿಂದ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ತಾರೆ. ಶುಕ್ರವಾರದ ಗೌರಿ ಪಕ್ಕದಲ್ಲೇ ಕೂಡಿಸಿರ್ತಾರೆ. ಒಂದು ತಿಂಗಳು ಶುಕ್ರವಾರ ಗೌರಿ ಪೂಜೆ ಮಾಡಿರ್ತಾರೆ ಶ್ರಾವಣ ಮಾಸದಲ್ಲಿ. ಈಗ ಜ್ಯೇಷ್ಠಾದೇವಿಯನ್ನು ಪಕ್ಕದಲ್ಲಿ ಕೂಡಿಸಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ಇಬ್ಬರನ್ನು ಗೌರಿಗಳನ್ನು ಕೂಡಿಸಿ ಪೂಜೆಯನ್ನು ಮಾಡಿ ಕೊನೆಯ ದಿವಸ ವಿಸರ್ಜನೆಯನ್ನು ಮಾಡ್ತಾರೆ. ಇನ್ನು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿ ದಾರವನ್ನು ಹಾಕ್ಕೊಂಡಿರ್ತಾರೆ. ನವಮಿ ಅಥವಾ ದಶಮಿ ದಿವಸ ಹಾಕ್ಕೊತಾರೆ ದಾರವನ್ನು. ಮುಂದೆ ಯಾವತ್ತು ನಾವು ಈ ದಾರಗಳನ್ನು ವಿಸರ್ಜನೆ ಮಾಡಬೇಕು ಅಂತಂದರೆ, ಕೆಲವರೆಲ್ಲ ತುಂಬ ದಾರಗಳನ್ನು ಕೈಗೆ ಕಟ್ಕೊಂಡಿರ್ತಾರೆ ಅಥವಾ ಕೊರಳಲ್ಲಿ ಹಾಕ್ಕೊಂಡಿರ್ತಾರೆ. ಶ್ರಾವಣ ಮಾಸದಲ್ಲಿ ಮಾಡ್ತಕ್ಕಂಥ ವರಮಹಾಲಕ್ಷ್ಮಿ, ಮಂಗಳಗೌರಿ, ಸ್ವರ್ಣಗೌರಿ ಹೀಗೆ ಪ್ರತಿಯೊಂದು ದಾರಗಳನ್ನು ಕೈಗೆ ಅಥವಾ ಕೊರಳಲ್ಲಿ ಹಾಕ್ಕೊಂಡಿರ್ತಾರೆ. ಅಂಥ ದಾರಗಳನ್ನು ನಾವು ಹೇಗಂದ್ರಾಗೆ ಯಾವಾಗಂದ್ರೆ ಅವಾಗೆ ವಿಸರ್ಜನೆಯನ್ನು ಮಾಡ್ಕೋಬಾರ್ದು. ಯಾಕೆ ಅಂತಂದರೆ ನಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ದಾರಗಳನ್ನು ಕಟ್ಟಿ ಗೌರಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ನಾವು ಅದನ್ನು ಭಕ್ತಿಯಿಂದ ಧರಿಸ್ತೀವಿ. ಅದೇ ಥರನೇ ಭಕ್ತಿಯಿಂದ ದಾರವನ್ನು ತೆಗೆದು ವಿಸರ್ಜನೆಯನ್ನು ಮಾಡಬೇಕು. ಈಗಾಗಲೇ ನಾನು ದಾರ ವಿಸರ್ಜನೆ ಮಾಡೋದು ಯಾವಾಗ ಹೇಗೆ ಅಂತ ಹೇಳಿದ್ದೀನಿ, ಮತ್ತು ಇನ್ನೊಂದು ಸಲನೂ ಹೇಳ್ತೀನಂತೆ.
ಎಲ್ಲಂದರಲ್ಲೇ ಹಾಕೋದಕ್ಕೆ ಹೋಗಬೇಡ್ರಿ. ಇನ್ನು ಆಶ್ವೀಜ ಶುದ್ಧ ನವಮಿ ಅಥವಾ ಹುಣ್ಣಿಮೆ ದಿವಸ ದಾರವನ್ನು ತೆಗಿಬೋದು. ಅಂದರೆ ನವರಾತ್ರಿಯಲ್ಲಿ ಮಹಾನವಮಿ ಅಂತ ಬರುತ್ತಲ್ಲ, ಮಹಾನವಮಿ ದಿವಸ ದಾರವನ್ನು ತೆಗಿಬೋದು ವಿಸರ್ಜನೆ ಮಾಡಿ. ಇಲ್ಲ ಅಂತಂದರೆ ನಾವು ಗೌರಿ ಹುಣ್ಣಿಮೆ, ಶೀಗಿ ಹುಣ್ಣಿಮೆ ಅಂತ ಕರಿತೀವಲ್ವ, ಆವತ್ತೂ ವಿಸರ್ಜನೆಯನ್ನು ಮಾಡ್ಬೋದು. ಪುತ್ರ ಪೌತ್ರಾದಿಗಳ ಅಭಿವೃದ್ಧಿ ಆಗಬೇಕು ಮನೆಯಲ್ಲಿ ಅನ್ನೋರು ನವಮಿ ದಿವಸ ವಿಸರ್ಜನೆಯನ್ನು ಮಾಡ್ತಾರೆ, ಮಹಾನವಮಿ ದಿವಸ. ಸಿರಿ ಬೇಕು, ಸಂಪತ್ತು ಬೇಕು ಅಂತ ಅನ್ನೋರು ಶೀಗಿ ಹುಣ್ಣಿಮೆ ದಿವಸ ಗೌರಿಯ ದಾರವನ್ನು ವಿಸರ್ಜನೆಯನ್ನು ಮಾಡಬೇಕು. ಹೇಗೆ ಮಾಡಬೇಕು ಅಂತಂದರೆ, ದೇವ್ರ ಮುಂದೆ ಕೂತ್ಕೊಂಡು ದೇವ್ರ ಮನೆಯಲ್ಲಿ ದಾರವನ್ನು ನೀಟಾಗಿ ಬಿಚ್ಕೊಂಡು ತೆಗೆದುಬಿಟ್ಟು ಅದನ್ನು ಕಣ್ಣಿಗೆ ಒತ್ಕೊಂಡು ಬಟ್ಲಲ್ಲಿಟ್ಟು ದೇವ್ರ ಮುಂದೆ ಇಟ್ಟು ಅರಿಶಿನ ಕುಂಕುಮ ಹಾಕಿ ಗಿಡದಲ್ಲಿ ಹಾಕಿಬಿಡ್ಬೋದು. ಈ ಥರ ನಾವು ಗೌರಿ ದಾರವನ್ನು ವಿಸರ್ಜನೆಯನ್ನು ಮಾಡಬೇಕು. ಯಾವತ್ತೂ ನಾವು ಪೂಜೆ ಮಾಡಿ ಗೌರಿಯ ದಾರಗಳನ್ನು ಕಟ್ಕೊಂಡಾಗ ಆ ದಾರಕ್ಕೆ ನಾವು ಅಪಮಾನವನ್ನು ಮಾಡಬಾರ್ದು. ಅದನ್ನು ತೆಗೆದುಬಿಟ್ಟು ಎಲ್ಲಂದ್ರಲ್ಲೇ ಹಾಕ್ಬಿಡೋದು, ಕಸದ ಡಬ್ಬಿಲಿ ಹಾಕೋದು, ಈ ಥರ ಎಲ್ಲ ದಯವಿಟ್ಟು ಮಾಡಬೇಡ್ರಿ. ಇದರಿಂದ ಧನಹೀನ ಆಗುತ್ತೆ ಮತ್ತು ಕಷ್ಟಗಳು ಕಾರ್ಪಣ್ಯಗಳು ಬರ್ತವೆ ಅಂತ. ಹಾಗಾಗಿ ದಾರ ನಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಕಟ್ಕೊಂಡಿರ್ತೀವೋ ಅಷ್ಟೇ ಭಕ್ತಿಯಿಂದ ಬಿಚ್ಚಿ ಅದಕ್ಕೆ ಮತ್ತೆ ಪೂಜೆಯನ್ನು ಮಾಡಿ ನಾವು ಗಿಡಗಳಲ್ಲಿ ಹಾಕಿಬಿಡಬೇಕು. ಈ ಥರ ನಾವು ಗೌರಿಗೆ ಕಟ್ಕೊಂಡಿರ್ತಕ್ಕಂತಹ ದಾರವನ್ನು ತೆಗಿಬೇಕು. ಇದಿಷ್ಟು ಎಳೆ ಅಷ್ಟಮಿಯ ಪೂಜೆಯ ಬಗ್ಗೆ, ಜ್ಯೇಷ್ಠಾದೇವಿ ಪೂಜೆಯ ಬಗ್ಗೆ ನಿಮಗೆ ಕೆಲವೊಂದು ತಿಳಿಸ್ಕೊಟ್ಟಿದ್ದೀನಿ. ಯಾರ ಮನೆಯಲ್ಲಿ ಸಂಪ್ರದಾಯ ಇದೆಯೋ, ಪದ್ಧತಿ ಇದೆಯೋ ಅವ್ರು ಮಾತ್ರ ಗೌರಿಯನ್ನು ಕೂಡಿಸಿ ಪೂಜೆಯನ್ನು ಮಾಡ್ಕೊತಾರೆ. ಹಾಗಾಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.